Bengaluru ನಗರವನ್ನ IT city, silicon city ಅಂತ ಹೆಸರಾಗಿರುವ ಈ ನಗರದಲ್ಲಿ ಒಂದಿಲ್ಲ ಒಂದು ಕಾಮಗಾರಿಗಳು ನಡೀತಾನೆ ಇರ್ತವೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ ಕಾಮಗಾರಿಗಳನ್ನ ಪ್ರಾರಂಭ ಮಾಡಿ ಪೂರ್ಣಗೊಳಿಸುವುದು ಈ GBA ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ಅವರಿಗೆ ಗೊತ್ತಿಲ್ವಾ ಅಂತ ಒಂದು ಪ್ರಶ್ನೆಯನ್ನ ಮೂಡ್ತಾ ಇದೆ. ನಾವಿವತ್ತು ಏನು ಸ್ಯಾಟಲೈಟ್ ನ ಬಸ್ ಸ್ಟ್ಯಾಂಡ್ ನ ಅಪೋಸಿಟ್ ನಲ್ಲಿರುವ ಒಂದು ಫುಟ್ಪಾತ್ ನಲ್ಲಿದ್ದೇವೆ. ಇಲ್ಲಿ ವಿದ್ಯುತ್ ಕಂಬವನ್ನ ಹೊಸದಾಗಿ ಅಳವಡಿಸಿದ್ದಾರೆ. ಆದ್ರೆ ಹಳೆ ಕಂಬವನ್ನ ಇಲ್ಲಿಯೇ ಇದ್ದಿದ್ರಿಂದ ಅದು ನೆಲಕ್ಕೆ ಉರುಳಿದ್ದು ಇಲ್ಲಿ ಪಾದಚಾರಿ ಮಾರ್ಗಗಳಿಗೆ ಒಂದು ಅವ್ಯವಸ್ಥೆಯನ್ನ ಉಂಟು ಮಾಡ್ತದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಕಂಬವನ್ನ ಉರುಳಿದ್ರಿಂದ ಇಲ್ಲಿ ಪಾದಚಾರಿ ಮಾರ್ಗಗಳಲ್ಲಿ ಏನೋ ಒಂದು ಗುಂಡಿ ಬಿದ್ದಿದ್ದು, ಆ ಗುಂಡಿಯನ್ನ ನೋಡಿ ಜನರು ಏನು ರಸ್ತೆಯ ಮೊರೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವು ದೃಶ್ಯದಲ್ಲಿ ನೋಡ್ಬೋದು, ಜನರು ಹೇಗೆ ಪಾದಚಾರಿ ಮಾರ್ಗವನ್ನ ಬಿಟ್ಟು ರಸ್ತೆಯನ್ನ ಮೊರೆ ಹೋಗ್ತಾ ಇದ್ದಾರೆ. ಇಂತಹ ರಸ್ತೆಯಲ್ಲಿ ಹೋಗುವ ಸಂದರ್ಭದಲ್ಲಿ ಯಾವುದಾದರೂ ಅನಾಹುತ ಅಥವಾ ಅಪಘಾತಗಳು ಸಂಭವಿಸಿದ್ರೆ ಯಾರು ಹೊಣೆ ಅಂತ ಇಲ್ಲಿನ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಬೆಂಗಳೂರು ಸಿಟಿಯಲ್ಲಿ ಒಂದಿಲ್ಲೊಂದು ಕಾಮಗಾರಿಗಳನ್ನ ಪ್ರಾರಂಭ ಮಾಡಿ ಪೂರ್ಣಗೊಳಿಸುವುದಿಲ್ಲ ಅಥವಾ ಪೂರ್ಣಗೊಳಿಸುವ ಸಂದರ್ಭದಲ್ಲಿ ವಿಳಂಬ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ಬೋದು. ನೀವು ನೋಡ್ತಿರ್ಬೋದು ದೃಶ್ಯದಲ್ಲಿ ಏನು BESCOM ವಿದ್ಯುತ್ ಕಂಬ ಧರೆಗುಳಿದಿದ್ದು, ಹಲವು ಕೇಬಲ್ಗಳು ಇಲ್ಲೇ ಇವೆ. ಹಾಗೂ ಪಾದಚಾರಿ ಮಾರ್ಗಗಳಲ್ಲಿ ಏನು ಇಲ್ಲಿನ ಜನ ಇದನ್ನ ಬಿಟ್ಟು ರಸ್ತೆಯನ್ನ ಮೊರೆ ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಪ್ರಮುಖವಾದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ನ ಅಪೋಸಿಟ್ ನಲ್ಲಿರುವ ಈ ಪಾದಚಾರಿ ಮಾರ್ಗಗಳಲ್ಲಿ ಸುಮಾರು ವಾಹನಗಳು ಬರ್ತಾನೆ ಇರ್ತವೆ, ಟ್ರಾಫಿಕ್ ಜಾಮ್ ಆಗ್ತಾನೆ ಇರ್ತದೆ. ಇಂತಹ ಸಂದರ್ಭದಲ್ಲಿ ಈ ಪಾದಚಾರಿ ಮಾರ್ಗಗಳನ್ನ ಸರಿಪಡಿಸಿ ನಮಗೆ ಬೇಕಾದ ಸಾಧ್ಯವಾದಷ್ಟು ಬೇಗ ಈ ಪಾದಚಾರಿ ಮಾರ್ಗವನ್ನು ಸರಿಪಡಿಸಬೇಕೆಂದು ಇಲ್ಲಿನ ಜನ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಬೆಂಗಳೂರಿನಲ್ಲಿ ಪಾದಚಾರಿ ಮಾರ್ಗಗಳನ್ನ ಸರಿಪಡಿಸುವಂತೆ ಇಲ್ಲಿನ ಸ್ಥಳೀಯರು ಆಗ್ರಹಿಸುತ್ತಾ ಇದ್ದಾರೆ. ಸ್ಯಾಟಲೈಟ್ ನ ಅಪೋಸಿಟ್ ನಲ್ಲಿರುವ ಈ ಪಾದಚಾರಿ ಮಾರ್ಗವನ್ನ ಆದಷ್ಟು ಬೇಗ ಕಾಮಗಾರಿಯನ್ನ ಪೂರ್ಣಗೊಳಿಸಿ ನಮಗೆ ಆ ಪಾದಚಾರಿ ಮಾರ್ಗವನ್ನ ಅಲ್ಲಿಗೆ ಹೋಗುವ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಇಲ್ಲಿನ ಜನ ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಾನು Sangamesh Mitre, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.